ಹರಿಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಬಂದು, ನಿನ್ನೆ ಆಲ್ರೆಡಿ ಮೇದ ಟ್ರಾನ್ಸಾಕ್ಷನ್ GST ಒಳಗೆ ನೋಡಿದ್ದಾಗೈತಿ. ಮತ್ತು ಆಮೇಲೆ ಅದ್ರದ್ದು ಎಂಟ್ರಿನೂ ಕಂಪ್ಲೀಟ್ ಆಗಿದ್ದಾಯ್ತು. ಮತ್ತು ಆಮೇಲೆ ಟ್ರಯಲ್ ನೋಡಿವಿ. ಟ್ರಯಲ್ನೊಳಗೆ ಯಾವುದೇ ಒಂದು ತಪ್ಪಿಲ್ಲ. ಎಲ್ಲ ಟ್ರಯಲ್ಗಳು ನಮ್ದ್ರೊಳಗಂತೂ ಒಂದು ಕಂಪ್ನಿ ಮಾಡಿರ್ತೀವಿ. ಟ್ರಯಲ್ ಬ್ಯಾಲೆನ್ಸ್ ಆಲ್ಮೋಸ್ಟ್ ಪೂರ್ತಿ ಕ್ಲಿಯರಾಗಿ ಸರಿ ಬಂದೈತಿ. ಹಂಗೆ ನಿಮ್ಮ ಕಂಪ್ಯೂಟರ್ದೊಳಗೂ ನೀವು ಏನು ವರ್ಕ್ ಮಾಡಿರ್ತಿಲ್ಲ, ಅದನ್ನು ಟ್ರಯಲ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊರಿ ಅಂತ ಹೇಳತ್ತೀನಿ. ಓಕೆ, ಜೂನ್ ಎಂಟ್ರಿ ಸ್ಟಾರ್ಟ್ ಆಗ್ಯಾವು. ಜಸ್ಟ್ ವೋಚರ್ ವಿ ಅಂತ ಪ್ರೆಸ್ ಮಾಡಿರಿ. ನೋಡಿರಿ, F2 ಯಾವುದು ಲೆಕ್ಕಗಳಂದ್ರೆ ಮೇ ಕಂಪ್ಲೀಟ್ ಆದ ತಕ್ಷಣ ಜೂನ್ 1.6 ಎಂಟರ್ ಅಂತ ಪ್ರೆಸ್ ಮಾಡಿರಿ. ಲೆಕ್ಕ ನೋಡ್ಬಿಡೋನು. Mister Ajay Kumar paid salary for employees. ನೋಡಿರಿ, ಸ್ಯಾಲರಿ ಅಂತ ಆಲ್ರೆಡಿ ಮೇದಾಗ ಬಂದೈತಿ. ಜಸ್ಟ್ ಎಸ್ ಅಂತ ಪ್ರೆಸ್ ಮಾಡ್ತೀನಿ ನಾನು, ಸ್ಯಾಲ್ರಿ ಆಪ್ಷನ್ ಬರುತ್ತೆ. ಟೋಟಲ್ 11,000 ರೂಪಾಯಿ. ಓಕೆ, ಹಾಂ, ಎಂಟರ್ ಎಂಟರ್. ಒಬ್ರಿಗೆ 4, ಒಬ್ರಿಗೆ 4,000 ರೂಪಾಯಿ, ಒಬ್ಬರಿಗೆ Veeru 3,500. ಎಂಟರ್. ಇನ್ನೊಂದು ಯಾವುದು? ಪ್ರಗತಿ 2,000. ಇನ್ನೊಂದು Sadhana. Enter, ICICI bank, complete. Next entry ಬಂದು Mister Ajay Kumar paid ₹2000 in cheque for shop rent. Shop rent ಅಂತ ಮೆನ್ಷನ್ ಇರ್ತೈತಿ. ಶಾಪ್ ರೆಂಟ್, ಓಕೆ, 2,000 ರೂಪಾಯಿ. ಎಂಟರ್. ಈ ಥರ ಒಂದು ಆಪ್ಷನ್ ಬಂದರೆ ಶಾಪ್ ರೆಂಟಿಗೆ ಹೋಗಿ ಕಂಟ್ರೋಲ್ ಎಂಟ್ರ್ ಪ್ರೆಸ್ ಮಾಡಿರಿ. ಎಸ್ ಇದ್ದಿದ್ದನ್ನು ನೋ ಅಂತ ಪ್ರೆಸ್ ಮಾಡ್ಕೊಂಡ್ಬಿಡ್ರಿ, ಬರುತ್ತೆ. ಓಕೆ, ನೋಡಿ ಶಾಪ್ ರೆಂಟ್ ಬಂದೈತಿ, 2,000 ಅಂತ ಮೆನ್ಷನ್ ಮಾಡಿರಿ. Enter enter. Cheque or cash ಅಂದ್ರೆ ಚೆಕ್ ಐತೆ ಕ್ಯಾಶ್ ಐತೆ ಅಂತ ನೋಡ್ಬೇಕು. ಅದು ಚೆಕ್ ಇದ್ದಿದ್ದಕ್ಕೆ ICICI bank ಅಂತ ತೊಗೊಂಡು ಕಂಪ್ಲೀಟ್ ಮಾಡಿಬಿಡ್ರಿ. ಓಕೆ, ನೆಕ್ಸ್ಟ್ ಬಂದು ಇನ್ನೊಂದು ಎಂಟ್ರಿ ಹಾಕಿಸ್ತೀನಿ. Mister Ajay Kumar withdraw ₹5,000 in cash personal use. Personal use ಅಂದ್ರೆ ಆಲ್ರೆಡಿ ಗೊತ್ತೈತೆ, ಫಸ್ಟ್ ವಾಲ್ಯೂಮ್ ಕಲ್ತ್ರಿ. ಡ್ರಾಯಿಂಗ್ಸ್ ಅಂತ ತೊಗೋರಿ. ಡ್ರಾಯಿಂಗ್ಸ್ ಎಷ್ಟು ಹಾಕಿದ್ವಿ ನಾವೀಗ? 5,000 ರೂಪಾಯಿ. 5,000. Enter enter, complete. ನೋಡ್ಕೊರಿ, GST ಒಳಗೆ ಮತ್ತು ಜೂನ್ ತಿಂಗಳದಾಗ 3 ಎಂಟ್ರಿ ಕಂಪ್ಲೀಟ್ ಅದು. ಡೇ ಬುಕ್ನ ಪ್ರೆಸ್ ಮಾಡ್ಕೊಂಡು ಡಿ ಮತ್ತು ಡಿ ಅಂತ ಪ್ರೆಸ್ ಮಾಡಿರಿ. Display already June entry, GST June entry start ಆಗ್ಯಾವು. 3 entry already ಮುಗಿದು. ಓಕೆ, ಮತ್ತು GST ಕಲಿಯೋದು ಭಾಳ ಅವಶ್ಯ ಐತಿ. ಈಗ GST ಆಗಿರ್ಬೋದು, ಕಂಪ್ಯೂಟರ್ ಶಿಕ್ಷಣ ಅಂದ್ರೆ ಎಲ್ಲರಿಗೂ ಬೇಕೇ ಬೇಕು. ಓಕೆ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ ಅಂತ ಕೇಳತ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.